Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಶ್ರೀ ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿ ಹಿಡ್ಕಲ್ ಡ್ಯಾಮ್ ಇದರ ಸನ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಸರ್ವ ಮಹಾಸಭೆಯು ಇತ್ತೀಚೆಗೆ ಯಶಸ್ವಿಯಾಗಿ ಜರುಗಿತ್ತು. ಹಂಗಾಮಿ ವರ್ಷಕ್ಕೆ ಮೂರುವರೆ ಲಕ್ಷ ಮೆಟ್ರಿಕ್ ಟನ್ ಕಬ್ಬು ನುರಿಸುವ ಗುರಿ ಹೊಂದಿರುತ್ತೇವೆ ಎಂದು ಹೇಳುತ್ತಾ, ವರ್ಷಾಂತ್ಯಕ್ಕೆ ಒಟ್ಟು ಇಪ್ಪತ್ತಾರು ಸಾವಿರದ ಎಂಟುನೂರ ತೊಂಬತ್ತೆಂಟು ಜನ ಸದಸ್ಯರಿರುತ್ತಾರೆ. ಇದರಲ್ಲಿ ಅ ವರ್ಗದ ಐದು ಸಾವಿರದ ಮೂರುನೂರ ಎಂಬತ್ತೆರಡು, ಬ ವರ್ಗದ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ಇಪ್ಪತ್ತು, ಸಿ ವರ್ಗದ ತೊಂಬತ್ತೈದು, ರಾಜ್ಯ ಸರ್ಕಾರದ ಡಿ ವರ್ಗದ ಒಬ್ಬರು ಸದಸ್ಯರಿರುತ್ತಾರೆ. ಒಟ್ಟು ಇಪ್ಪತ್ತೆರಡು ಕೋಟಿ ಎಂಬತ್ತೆಂಟು ಲಕ್ಷದ ಎಂಟು ಸಾವಿರದ ಎರಡುನೂರಗಳಷ್ಟು ಷೇರು ಬಂಡವಾಳ ಹೊಂದಿದ್ದು, ಯಶಸ್ವಿಯಾಗಿ ರೈತರ ಸಹಕಾರದೊಂದಿಗೆ ಕಾರ್ಖಾನೆಯು ಮುಂದೆ ಸಾಗುತ್ತಾ ಇದೆ ಎಂದು ಕಾರ್ಖಾನೆಯ ಅಧ್ಯಕ್ಷರಾದಂಥ ಶ್ರೀ ರಾಜೇಂದ್ರ ಮಲಗೌಡ ಪಾಟೀಲ್ ಅವರು ಹೇಳಿದರು. ವೇದಿಕೆ ಮೇಲೆ ಉಪಸ್ಥಿತಿ ನಿರ್ದೇಶಕರ ಮಂಡಳಿಯಾದ ಶಶಿಕಾಂತ್ ನಾಯ್ಕ, ಅಣ್ಣಾಸಾಹೇಬ್ ಪರ್ವತರಾವ್, ಬಸಗೌಡ ಪಾಟೀಲ್, ಜೆ ಎಂ ಪಾಟೀಲ್, ಅರ್ಜುನ್ ನಾಯಕ್ ಪಾಟೀಲ್, ಸುಭಾಷ್ ಪಾಟೀಲ್, ಸಂಪತ್ ಬಾಂದೂರ್ಗೆ, ಶ್ರೀಮತಿ ಸಂಗೀತಾ ಕರಗುಪ್ಪಿ, ಶ್ರೀಮತಿ ರಾಜೇಶಿ ಕೌಟ್ಗಿಮಠ್, ಶ್ರೀ ಶ್ರೀಮಂತ್ ಸನ್ನಾಯಕ್, ಶಿವಪ್ಪ ಗಸ್ತಿ, ರವೀಂದ್ರ ಪಾಟೀಲ್, ಅಮರ್ನಾಥ್ ಮಹಾನ್ ಶೆಟ್ಟಿ, ಲಗ್ಮಣ್ಣ ಕೆಂಪಲ್ಕಾರಿ, ಗಿರೀಶ್ ಮಿಶ್ರಕೋಟಿ, ರವೀಂದ್ರ ಪಾಟೀಲ್, ಸಹಕಾರ ಸಂಘಗಳ ಉಪನಿರ್ಬಂಧಕರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರು ವ್ಯವಸ್ಥಾಪಕ ನಿರ್ದೇಶಕರು ಹಿಡ್ಕಲ್ ಡ್ಯಾಮ್. ಇದೇ ರೀತಿ ರೈತ ಬಾಂಧವರು, ಹಿತಚಿಂತಕರು ಈ ಒಂದು ಮಹಾಸಭೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Hidkal dam.
ಸಾಲ ಮಾಡ್ಬೇಕಾಗ್ತೈತಿ. ಅದಕ್ಕೆ ಅನುಗುಣವಾಗಿ ಹತ್ತು ಪರ್ಸೆಂಟ್ ನಮ್ದು ಇರ್ಬೇಕಾಗ್ತೈತಿ ಕಾಯ್ದೆ ಪ್ರಕಾರ. ಹತ್ತು ಪರ್ಸೆಂಟ್ ಅಂದ್ರೆ ಎರಡ್ನೂರು ಕೋಟಿ, ಎರಡು ಇನ್ನ ಹತ್ತು ಕೋಟಿ ಮಾಡ್ಬೇಕಾಗ್ತೈತಿ. ನಾವು ಈಗಾಗಲೇ ಮಂದಿ ತುಂಬಾಕ್ತಾರ್ರಿ, ಭಾಳ ಸ್ಲೋ ಐತಿ. ಅದಕ್ಕೆ ವಿನಂತಿ ಮಾಡ್ಕೊಂಡಿವು, ಬರಗಾಲ ಐತೆ, ನನ್ನ ಎರಡು ವರ್ಷ ಅವಕಾಶ ಕೊಡೋರು. ಈ ವರ್ಷ ಒಂದು ಕಂತ, ಮುಂದಿನ ವರ್ಷ ಒಂದು ಕಂತ, ಅಥವಾ ರೊಕ್ಕ ಇದ್ದಾರ ಎಲ್ಲ ಒಮ್ಮೆ ತುಂಬಿದ್ರು ತಗೋತೀವಿ. ಆರು ಸಾವಿರ ನನ್ನ ಫೈಲ್ ನೂರ ತೊಂಬತ್ತೆಂಟು. ಅದ್ರಾಗ ಅ ವರ್ಗದ ಐದು ಸಾವಿರ ಮುನ್ನೂರ ಎಂಬತ್ತೆರಡು ರೀ, ಬ ವರ್ಗದ ಇಪ್ಪತ್ತೊಂದು ಸಾವಿರ ನಾಲ್ಕುನೂರ ಇಪ್ಪತ್ತು ಗಳೆಲ್ಲ ಬರ್ತಾವ, ಅವು ತೊಂಬತ್ತೈದು. ಇಲ್ಲ, ಈಗಾಗಲೇ ಇದ್ದುದನ್ನ ಇಪ್ಪತ್ತಾರು ಸಾವಿರ ನಾಲ್ಕುನೂರ ಮ್ಯಾಲೆ ಅದಾವ್ರಿ. ಅದಕ್ಕೆ ಹೊಸ ಏನು ಮಾಡ್ಕೋದಿಲ್ಲ. ಇಪ್ಪತ್ತೇಳು ಸಾವಿರ ಇದ್ದಂಗೆ ಅದಾವ ಈಗ, ಇಪ್ಪತ್ತಾರು ಸಾವಿರ ಎಂಟುನೂರ ತೊಂಬತ್ತೆಂಟು. ಇಲ್ಲ ಯಾರಾದ್ರೆ ಬ್ಯಾಡ ತಂದು ಯಾರ ಬಿಟ್ರೆ ಅವ್ರದ್ದು ನಾವು ಅವ್ರು ಕೊಡ್ತೀವಿ. ಯಾಕಂದ್ರೆ ಭಾಳ ಮಂದಿ ಸದಸ್ಯರಾದ್ರೂ ಎಲ್ಲ ಫುಲ್ಫಿಲ್ ಮಾಡಕ್ ಆಗಂಗಿಲ್ಲ.
ಚಿಕ್ಕೋಡಿ, ಹುಕ್ಕೇರಿ, ಬೆಳಗಾವಿ ಮತ್ತು ಗೋಕಾಕ್ ನಾಲ್ಕು ತಾಲೂಕ ಏರಿಯಾ ಆಪರೇಷನ್ ವ್ಯಾಪ್ತಿಗೆ ಬರ್ತಕ್ಕಂಥ ಅರ್ಧ ಎಕರೆ ಹೊಲ ಇದ್ರೆ ಭೀ ಅವ್ರಿಗೆ ನಾವು ಕನ್ಸಿಡರ್ ಮಾಡ್ತೀವಿ. ಅವ್ರಿಗೆ ಮೆಂಬರ್ ಆಗ ಮೆಂಬರ್ ಇದ್ದ ಕಬ್ಬು ಕೊಟ್ರೆ ಇಪ್ಪತ್ತು ರೂಪಾಯಿದಂಗೆ ಐವತ್ತು ಕಿಲೋ ಮ್ಯಾಕ್ಸಿಮಮ್, ಐವತ್ತು ಕಿಲೋ ಮಿತಿ ಮಾಡಿ ಟನ್ನಿಗೆ ಅರ್ಧ ಕಿಲೋದಂಗೆ ಕೊಡ್ತೇವೆ ರೀ ಮೆಂಬರ್ಗೆ ಇಪ್ಪತ್ತು ರೂಪಾಯಿದಂಗೆ. ನಾನ್ ಮೆಂಬರ್ ಕಬ್ಬು ಕೊಟ್ರೆ ಇಪ್ಪತ್ತೈದು ರೂಪಾಯಲ್ಲಿ ಐವತ್ತು ಕಿಲೋ ಮಿತಿಗೆ ಒಳಪಟ್ಟ ಇಪ್ಪತ್ತೈದು ರೂಪಾಯಿದಂಗೆ ಐವತ್ತು ಕಿಲೋ ತನಕ ಕೊಡ್ತೀವಿ. ಅದಕ್ಕೆ ನಾವು ಸದಸ್ಯರಿಗೆ ಏನು ವಿನಂತಿ ಮಾಡ್ಕೋತೇವೆ, ಒಬ್ಬರು ಮುನ್ನೂರ ನಾಲ್ಕುನೂರ ಟನ್ ಕಳಿಸ್ತಾರೆ, ಅವ್ರಿಗೂ ಸಕ್ಕರೆ ಬೇಕಾದ್ರೆ ಅದನ್ನು ಒಡೆದು ಬೇಕಾರೆ ವಿಭಾಗಣೆ ಮಾಡಿ ನಮ್ಮ ನಮ್ಮ ಹೆಸರಲ್ಲೇ ಒಂದು ನೂರು ಟನ್ ಕಳ್ಸೋದ, ಅವ್ರ ಹೆಸರಲ್ಲೇ ಒಂದು ನೂರು ಟನ್ ಕಳ್ಸ್ರೆ ಐವತ್ತೈವತ್ತು ಟನ್ ಎಲ್ಲರಿಗೂ ಸಿಗ್ತದೆ. ಎಲ್ಲ ವರ್ಗದವ್ರು ತುಂಬಿರು ಮತ್ತು ಬ ವರ್ಗದವ್ರು ಐದು ಸಾವಿರ ತುಂಬಿರಂದ್ರೆ ಇಪ್ಪತ್ತು ಕೋಟಿ ಆಗೈತ್ರಿ. ಇವೆಲ್ಲ ಪ್ರೊಜೆಕ್ಟ್ ಆಗ್ತಾವ ಅಷ್ಟೊತ್ತಿಗೆ ಅಂತ ನಾವು ಅವ್ರಿಗೇನು ಈಗ ನಾವು ಲೆಕ್ಕ ಹಾಕಿ ನಾವು ಸಾಲ ತಗೋತೀವಿ, ಹದಿಮೂರು ಪರ್ಸೆಂಟ್ಲೇ ತಗೋತೀವಿ. ಈ ಸದಸ್ಯರಿಗೆ ಇವೆಲ್ಲ ಗುಡಿ ಮತ್ತೆ ಏನ್ರೆ ಏನ್ರೆ ನಾವು ಸವಲತ್ತು ಕೊಡ್ಬೇಕಾದ್ರೆ ಈ ಸಕ್ರೆ ಕಬ್ಬು ಕಳ್ಸಲ್ದಾರು ಒಬ್ಬರಿಗೆ ಅನುಕೂಲ ಆಗಿರೋದಿಲ್ಲ, ಅವ್ರಿಗೂ ಸಕ್ಕರೆ ಕೊಡೋದಾದ್ರೆ ಎಷ್ಟು ಕೊಡಬೇಕು, ಕಾರ್ಖಾನೆಗೆ ಹೊರೆನೂ ಆಗಬಾರ್ದು, ಅವ್ರಿಗೂ ಸಮಾಧಾನ ಇರಬೇಕು. ಮತ್ತು ಅವ್ರೇನು ಗುಂತಾವಣೆ ಮಾಡಿರ್ತಾರೋ ಆ ಬ್ಯಾಂಕಿನ ಇಂಟ್ರೆಸ್ಟ್ರೇ ಅಟ್ಲೀಸ್ಟ್ ಅವ್ರಿಗೆ ಸಿಗ್ಬೇಕು. ಆ ಇದ್ರಲ್ಲೇ ಕ್ಯಾಲ್ಕುಲೇಷನ್ ಮಾಡಿ ಕೊಡೋದು ನಾವು ಕಮಿಟಿಯವ್ರು ವಿಚಾರ ಮಾಡ್ತೀವಿ. ನಾವು ಮುನ್ನೂರ ಐವತ್ತು ಟನ್ ಕ್ರಷಿಂಗ್ ಮಾಡ್ಬೇಕಂತ ಗುರಿ ಇಟ್ಕೊಂಡ ಮೂರು ಲಕ್ಷ ಐವತ್ತು ಸಾವಿರ ಟನ್. ಅದರ ಸರ್ಕಾರ ಯಾವಾಗ ಚಾಲೂ ಮಾಡಕ್ಕೆ ಕೊಡ್ತೈತೆ ಅದ ನೋಡಿ ನಾವು ಇದು ಮಾಡ್ಬೇಕಾಗಿದೆ. ಯಾಕಂದ್ರೆ ಅದು ನವೆಂಬರ್ ಹದಿನೈದರ ತನಕ ಚಾಲೂ ಮಾಡಬೇಡ ಅನ್ನತ್ತಾರ ಅವ್ರು. ಅದ್ರೂ ಲಘು ಚಾಲು ಮಾಡಿದಷ್ಟು ಚಲೋ. ಸಣ್ಣ ಕಾರ್ಖಾನೆ ಇವ ಅವಕಾಶ ನಮ್ಗೆ ಹೆಚ್ಚು ದಿವ್ಸ ಕ್ರಷಿಂಗ್ ಮಾಡ್ರೆ ಹೆಚ್ಚು ಚಲೋ ಆಗ್ತೈತೆ, ಅಂದ್ರೆ ಕ್ರಷಿಂಗ್ ರೀಚ್ ಮಾಡೋಕ್ಕಾಗ್ತೈತಿ. ಅದಕ್ಕೆ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ಕೋತೀವಿ, ಅಕ್ಟೋಬರ್ ಹದಿನೈದು ತನಕ ಅದು ಮಾಡಕ್ಕೆ ಕೊಟ್ರೆ ಹೆಚ್ಚು ಕಾಲಾವಕಾಶ ಸಿಗ್ತೈತಿ, ಹೆಚ್ಚಿನ ರೈತರಿಗೆ ಅನುಕೂಲ ಆಗ್ತೈತಿ.
ಅಂದ್ರೆ ಸಕ್ಕರೆ ಮಾರಾಟ ಎಲ್ಲ ಆಗಿದೆ ರೀ.
ಸಕ್ಕರೆ ಇನ್ನೊಂದು ಹತ್ತು ಹನ್ನೆರಡು ಸಾವಿರ ಐತಿ, ಉಳ್ದೆಲ್ಲ ಆಗೈತಿ.
ते कोजनच सांगा. कोजन इथेनॉल.
ಕೋ ಜನ್ರೇಷನ್ ಒಂದು ನಮ್ದು ಎಲ್ಲ ಫಂಡ್ ಅದಕ್ಕೆ ಆರು ಆರು ಕೋಟಿ ಏನು ಹತ್ತಿತ್ತು ಅದೆಲ್ಲ ನಾವು ಲೋನ್ ತಗೊಲಿಲ್ಲ. ಯಾಕಂದ್ರೆ ಇಥೆನಾಲ ಮತ್ತು ಎಕ್ಸ್ಪಾನ್ಷನ್ಗೆ ಲೋನ್ ಸಿಗಂಗಿಲ್ಲ ಅಂತೇಳಿ ಅದನ್ನು ನಮ್ಮ ಓನ್ ಫಂಡ್ನೇ ಹ್ಯಾಕ್ ಮಾಡಿದ್ವಿ. ಅದು ಎಂಟು ಮೆಗಾವಾಟ್ ಉತ್ಪಾದನೆ ಕೆಪಾಸಿಟಿ ಹತ್ರದ
ತರ್ಟಿ.
ಏಟ್ ಆಟ್ ಮೆಗಾವಾಟ್ ಎಂಟು ಮೆಗಾವಾಟ್ ರೀ ಪ್ರತಿದಿನ ಎಂಟು ಮೆಗಾವಾಟ್ ಉತ್ಪಾದನೆ ಆಗ್ತೈತಿ. ಮೂರುವರೆ ಮೂ ನಾಲ್ಕರ ತನಕ ನಮ್ಮ ಮಿಲ್ಲಿಗೆ, ನಮ್ಮ ಶುಗರ್ ಫ್ಯಾಕ್ಟ್ರಿಗೆ ಆಗ್ತೈತಿ. ಎರಡೂವರೆ ಮೂರುವರೆ ಮೂರು ಪ್ರತಿದಿನ ಅಷ್ಟು ಎಕ್ಸ್ಪೋರ್ಟ್ ಆಗ್ತದೆ.